Bengaluru ಇನಲ್ಲಿ ಕಳೆದ ಒಂದು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ಮಳೆ ಸುರಿತಿರ್ತಕ್ಕಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ, Bengaluru ಇನ ಹಲವು ರಸ್ತೆಗಳು ಈಗಾಗಲೇ ಮಳೆ ನೀರಿನಿಂದ ಜಲಾವೃತವಾಗಿರ್ತಕ್ಕಂಥದ್ದು. ನಾವೀಗ Bengaluru ಇನ ಟೌನ್ ಹಾಲ್ ಬಳಿ ಇದ್ದೇವೆ. ಟೌನ್ ಹಾಲ್ ಅಲ್ಲೂ ಕೂಡ ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, 4 ರಸ್ತೆಗಳಲ್ಲೂ ಕೂಡ ನೀರಿನಿಂದ ಜಲಾವೃತವಾಗಿರ್ತಕ್ಕಂಥದ್ದು. ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ನಿಜಕ್ಕೂ ಕೂಡ ಕೈನಲ್ಲಿ ಜೀವವನ್ನ ಹಿಡಿದು ಸಂಚರಿಸಬೇಕಾದಂತ ಪರಿಸ್ಥಿತಿ ಉದ್ಭವವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನೀವು ಈಗಾಗಲೇ TV9 ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಗುಡುಗು ಸಹಿತ ಭಾರಿ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಸ್ತೆಯುದ್ದಕ್ಕೂ ಕೂಡ ರಸ್ತೆ ಗುಂಡುಗಳಿಂದ ಆವೃತವಾಗಿರ್ತಕ್ಕಂಥ ಮಳೆ ನೀರಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕೈನಲ್ಲಿ ಜೀವವನ್ನ ಹಿಡಿದು ಸಂಚರಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. Bengaluru ಇನ ಬಹುತೇಕ ರಸ್ತೆಗಳು ರಸ್ತೆ ಗುಂಡುಗಳಿಂದ ಮಳೆ ನೀರಿನಿಂದ ಆವೃತವಾಗಿರ್ತಕ್ಕಂಥದ್ದು. ಈಗಾಗಲೇ TV9 ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, Bengaluru ಇನ ಹಲವು ರಸ್ತೆಗಳಲ್ಲಿ ಮಳೆ ನೀರಿನಿಂದಾಗಿ ರಸ್ತೆಗಳಲ್ಲಿ ಮಳೆ ನೀರು ನಿಂತಿದ್ದರ ಪರಿಣಾಮವಾಗಿ ಈಗಾಗಲೇ ಟ್ರಾಫಿಕ್ ಜಾಮ್ ಸಮಸ್ಯೆ ಕೂಡ ಉಂಟಾಗಿರ್ತಕ್ಕಂಥದ್ದು. Bengaluru ಇನ ಹಲವು ರಸ್ತೆಗಳು ಈಗಾಗಲೇ ತಗ್ಗು ಪ್ರದೇಶದ ರಸ್ತೆಗಳು ನೀರಿನಿಂದ ಆವೃತವಾಗಿರ್ತಕ್ಕಂಥದ್ದು. ವಾಹನ ಸವಾರರು ಕೂಡ ಕೆಲಸ ಮುಗಿಸಿ ಮನೆಗೆ ತೆರಳಿದಂತಹ ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ಉದ್ಭವವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮಳೆ ನೀರಿನ ಪರಿಣಾಮದಿಂದಾಗಿ Bengaluru ಇಗೂ ಕೂಡ ಈಗಾಗಲೇ ವಾಹನ ಸವಾರರು ಕೂಡ ರಸ್ತೆಯುದ್ದಕ್ಕೂ ಕೂಡ ಮಳೆಯಲ್ಲಿ ತೊಯ್ದು ತೊಪ್ಪೆಯಾಗಿ ತೆರಳತಕ್ಕಂಥ ದೃಶ್ಯಗಳು ಸಾಮಾನ್ಯವಾಗಿರ್ತಕ್ಕಂಥದ್ದು. ಕ್ಯಾಮರಾಮನ್ ಮಾಂತೇಶ್ ಜೊತೆ ಶಿವಪ್ರಸಾದ್, TV9 Bengaluru.